ಇನ್ನು ಕುಸಿದು ಬಿದ್ದಿದ್ದಾರೆ ಕುಮಾರಸ್ವಾಮಿ ಅವರು ಅಂತ ಹೇಳ್ಬೋದು. ತಂದೆಯ ವಿಚಾರ ಕೇಳಿ ಇನ್ನು ದೇವೇಗೌಡರ ಸ್ಥಿತಿಯನ್ನು ಕೇಳಿ ಕುಸಿದು ಬಿದ್ದಿದ್ದಾರೆ ಅಂತಲೂ ಕೂಡ ಹೇಳಲಾಗ್ತಾ ಇದೆ. ಹಾಗಾದರೆ ಏನು ಸುದ್ದಿ ಸಂಪೂರ್ಣ ಮಾಹಿತಿಯನ್ನು ನಿಮಗೆ ಕೊಡ್ತೀನಿ. ಅದಕ್ಕೂ ನಮ್ಮ ಚಾನಲ್ ಕೂಡ ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ಇನ್ನು ಎಚ್ ಡಿ ಕುಮಾರಸ್ವಾಮಿ ಅವರು ಇನ್ನು ದೇವೇಗೌಡರ ಸ್ಥಿತಿಯನ್ನು ಕೇಳಿ ತುಂಬಾ ನೋವನ್ನು ಪಟ್ಟಿದ್ದಾರೆ, ಕಣ್ಣೀರು ಕೂಡ ಹಾಕಿದ್ದಾರೆ ಅಂತಲೂ ಕೂಡ ಹೇಳ್ಬೋದು. ಏಕೆಂತಂದರೆ ಎಚ್ ಡಿ ದೇವೇಗೌಡರು ಕನ್ನಡ ರಾಜ್ಯದ ಮೊಟ್ಟ ಮೊದಲ ಪ್ರಧಾನಮಂತ್ರಿ ಆಗಿದ್ದಂಥವ್ರು. ಈಗ ಸದ್ಯ ತೊಂಬತ್ತೆಂಟು ವರ್ಷ ವಯಸ್ಸಾಗಿದೆ. ವಯಸ್ಸಾದ ಕಾಯಿಲೆಯಿಂದ ಕೂಡ ಅವರು ಬಳಲ್ತಿದ್ದಾರೆ. ಇದೆಲ್ಲ ನಿಮಗೆ ಗೊತ್ತಿರುವಂಥದ್ದೇ. ಸದ್ಯಕ್ಕೆ ಆಸ್ಪತ್ರೆಗೆ ಕೂಡ ಸೇರಿಬಿಟ್ಟಿದ್ದಾರೆ ಅಂತಲೂ ಕೂಡ ಹೇಳ್ಬೋದು ನಮ್ಮ ದೇವೇಗೌಡರವರು. ಇನ್ನು ಐಸಿಯುನಲ್ಲಿ ಚಿಕಿತ್ಸೆ ಪಡೆಯುತ್ತಾರಂಥ ವಿಚಾರವನ್ನು ಕೇಳಿದಂಥ ಎಚ್ ಡಿ ಕುಮಾರಸ್ವಾಮಿ ಅವರು ಕೂಡ ತುಂಬಾ ಕಂಬನಿ ಮಿಡಿದಿದ್ದಾರೆ ಅಂತಲೂ ಕೂಡ ಹೇಳಲಾಗ್ತಾ ಇದೆ. ಹೌದು, ಅವರು ಕೂಡ ತುಂಬಾ ಬೇಸರವನ್ನು ಕೂಡ ವ್ಯಕ್ತಪಡಿಸಿದ್ದಾರೆ. ಸದ್ಯ ತಂದೆಯನ್ನು ನೋಡ್ಕೊಳ್ತಿದ್ದಾರೆ, ಅವ್ರಿಗೂ ಸಹ ಹುಷಾರಿಲ್ಲ. ನಿಮಗೆ ಈಗಾಗಲೇ ಗೊತ್ತಿರ್ಬೋದು, ಅವರು ಕೂಡ ಸ್ಟ್ರೋಕ್ ಆಗಿರುವಂಥದ್ದು ಮತ್ತು ಅವರಿಗೆ ಹಾರ್ಟ್ ಅಟ್ಯಾಕ್ ಆಗಿರುವಂಥದ್ದು. ಇದು ತುಂಬಾ ಸಣ್ಣ ಆಗಿ ಬಳಲ್ತಿದ್ರು ಎಚ್ ಡಿ ಕುಮಾರಸ್ವಾಮಿ ಅವರು. ಈಗ ತಂದೆಯ ಸ್ಥಿತಿಯನ್ನು ಕೇಳಿ ಈಗ ಸದ್ಯ ಅವರು ಕೂಡ ಅಲ್ಲೇ ಖುದ್ದಾಗಿ ನೋಡ್ಕೊಳ್ತಿದ್ದಾರೆ. ಇನ್ನೂ ಹೆಚ್ಚಿನ ಚಿಕಿತ್ಸೆ ಬೇಕು ಅಂತಂದರೆ ಫಾರಿನ್ಗೆ ಕೂಡ ಕರೆದುಕೊಂಡು ಹೋಗಬೇಕು ಅಂತ ಎಲ್ಲ ನಿರ್ಧಾರಗಳನ್ನು ಕೂಡ ಈಗಾಗಲೇ ಎಚ್ ಡಿ ದೇವೇಗೌಡರು ಇದರಲ್ಲಿ ಮಾಡಿದ್ದಾರೆ ಅಂತಲೂ ಕೂಡ ಹೇಳ್ಬೋದು. ಸದ್ಯ ದೇವೇಗೌಡರು ಈಗ ಸ್ವಲ್ಪ ಸ್ವಲ್ಪ ಮಾತಾಡ್ತಿದ್ದಾರೆ ಅಂತಲೂ ಕೂಡ ಈಗ ಹೇಳಲಾಗ್ತಿದೆ. ಹೌದು, ಸ್ವಲ್ಪ ಸ್ವಲ್ಪ ಈಗ ಮಾತಾಡ್ತಿದ್ದಾರೆ. ಸದ್ಯ ಆದಷ್ಟು ಬೇಗ.